ನಾನಿವತ್ತು ಬಂದಿದ್ದು ಜಿ ಕೆ ವಿ ಕೆ ಅವ್ರು ನಡೆಸ್ತಾ ಇರುವಂತಹ ಜನಮೇಳಕ್ಕೆ, ಓ ಸಾರಿ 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 ಕೃಷಿ ಮೇಳಕ್ಕೆ. ಯಾಕಂದರೆ ಅರ್ಧ ಕಿಲೋಮೀಟ್ರಿಂದನೇ ಗಾಡಿ ಪಾರ್ಕ್ ಮಾಡಿ ಅಲ್ಲಿ ಜನಸಾಗರದಲ್ಲಿ ನಾವು ನಡ್ಕೊಂಡು ಹೋಗ್ಬೇಕಂದ್ರೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗುತ್ತೆ. ಇಲ್ಲಿ ರೈತರಿಗಿಂತ ಜನಸಾಮಾನ್ಯರು ಬಂದಿರೋದೇ ಜಾಸ್ತಿ ಇತ್ತು. ಯಾಕೆಂದರೆ ವೀಕೆಂಡಲ್ಲಿ ಪಾರ್ಟಿಗೋ ಪಬ್ಗೋ ಇಲ್ಲ ಫಿಲಮ್ಗೆ ಹೋಗೋ ಬದಲು ಇಲ್ಲಿ ಮಕ್ಕಳಿಗೆಲ್ಲ ಕೃಷಿ ಮೇಳ ತೋರ್ಸೋಣ ಅಂತೇಳಿ ತೋರ್ಸೋಣ ಅಂತ ಬಂದವರೇ ಹೆಚ್ಚು. ಅದರಲ್ಲಿ ಹಳ್ಳಿಕಾರ್ ಹೋರಿಗಳನ್ನೆಲ್ಲನೂ ಒಂದು ರೌಂಡ್ ಹಾಕ್ಸ್ತಾ ಇದ್ರು. ಅದನ್ನು ಹಂಗೆ ನೋಡ್ಕೊಂಡು ನಾವು ಮುಂದೆ ಬಂದರೆ ಇಲ್ಲಿ ಮೀನುಗಳೆಲ್ಲ ಇಟ್ಟಿದ್ರು. ಮೀನುಗಳೆಲ್ಲ ಮಾರಾಟ ಮಾಡ್ತಾಯಿದ್ರು, ನೂರು ರೂಪಾಯಿ ಒಂದೊಂದು. ನಾವು ಹಾಗೆ ಮುಂದೆ ನೋಡ್ಕೊಂಡು ಹೋದ್ವಿ. ಅಲ್ಲಿ ಹಳ್ಳಿಕಾರ ಹಸುಗಳನ್ನೆಲ್ಲ ಕಟ್ಟಾಕಿದ್ರು, ಸೂಪರ್ ಆಗಿದ್ವು ಅವೆಲ್ಲನೂ. ಅವ್ನು ನೋಡ್ಕೊಂಡು ಹಾಗೆ ಮುಂದೆ ಹೋದರೆ ಫಿಶಲ್ಲಿ ಫೌಂಟೇನ್ ಎಲ್ಲ ಮೇಂಟೈನ್ ಮಾಡಿದರು. ನಾವು ಯಾವತ್ತೂ ನೋಡೇ ಇರಲಿಲ್ಲ ಆ ರೀತಿ ಅಂತ ವಿಧ ವಿಧವಾದ ಮೀನುಗಳೆಲ್ಲ ಇದ್ವು. ಅವನ್ನೆಲ್ಲ ನೋಡಿಕೊಂಡು ಅದರೆಲ್ಲ ಡೀಟೇಲ್ಸ್ ಹಾಕಿದ್ರು, ಯಾವ ರೀತಿ ಸಾಕಬೇಕು ಏನು ಎತ್ತ ಅನ್ನೋದೆಲ್ಲನೂ ತೋರಿಸ್ತಾಯಿದ್ರು. ಅಷ್ಟರಲ್ಲಿ ಇದು ಯಾವುದೋ ವಿಚಿತ್ರವಾದ ಒಂದು ಮೊಲ ಕಾಣಿಸ್ತು. ನಾನು ಯಾವತ್ತೂ ನೋಡೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಮೊಲನ. ವಿಡಿಯೋ ಜಾಸ್ತಿ ಇರೋದ್ರಿಂದ ಇನ್ನು ಪಾರ್ಟ್ ಟು ಬರುತ್ತೆ, ವೆಯ್ಟ್ ಮಾಡಿ.